ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನ ವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆತ್ಮೀಯ ಎಲ್ಲ ನಮ್ಮ ಸ್ವರ್ಣ ಟಿವಿಯ ವೀಕ್ಷಕರಿಗೂ ಹಾಗೂ ಕನ್ನಡ ನಾಡಿನ ಎಲ್ಲ ಜನತೆಗೂ ಮಹಾಗಣಪತಿ ಹಬ್ಬದ ಶುಭಾಶಯಗಳು. ಈ ಒಂದು ಗಣಪತಿ ಹಬ್ಬ ಎಲ್ಲರಿಗೂ ವಿಶೇಷವಾಗಿರ್ತಕ್ಕಂಥ ಭಗವಂತನ ಅನುಗ್ರಹ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊತ, ಏನೋ ನಿಮ್ಮೆಲ್ಲರಿಗೂ ಗಣಪತಿ ಹಬ್ಬದ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಕೊಡೋಕ್ಕೆ ನಮ್ಮ ಸ್ವರ್ಣ ಟಿವಿ ಬಂದಿರತಕ್ಕಂಥದ್ದು. 27ನೇ ತಾರೀಕು ಬುಧವಾರ ಬಂದಿರತಕ್ಕಂತಹ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯೆಂದೇ ಬಂದಿರತಕ್ಕಂತಹದ್ದು ಬರ್ತಕ್ಕಂತಹದ್ದು ಗಣಪತಿ ಹಬ್ಬ. ನೋಡಿ, ಈ ಒಂದು ಗಣಪತಿ ಹಬ್ಬ ಎಷ್ಟು ಬಹಳ ಪ್ರಾಮುಖ್ಯತೆ ಅಂದರೆ, ನಾವು ಯಾವುದೇ ಪೂಜೆ ಮಾಡ್ಬೋದು, ವರಮಹಾಲಕ್ಷ್ಮಿ ಮಾಡ್ಬೋದು, ನಾಗರ ಪಂಚಮಿ ಮಾಡ್ಬೋದು, ಭೀಮ್ನ ಅಮಾವಾಸ್ಯೆ ಮಾಡ್ಬೋದು, ಹಾಗೂ ಗೃಹ ಪ್ರವೇಶ ಮಾಡ್ಬೋದು. ಎಷ್ಟು ಪೂಜೆಗಳು ಮಾಡಿದ್ರೂ ನಾವು ಪ್ರಥಮವಾಗಿ ಪೂಜೆ ಮಾಡ್ತಕ್ಕಂತಹದ್ದೇ ಗಣಪತಿ ಪೂಜೆ. ಯಾವ ಪೂಜೆ ಮಾಡಿದ್ರೂ ಪ್ರಥಮವಾಗಿ ನಾವು ಪ್ರಥಮ ಪೂಜೆಗೆ ಅಧಿಪತಿಯಾಗಿರ್ತಕ್ಕಂತಹ ಗಣಪತಿಯನ್ನು ಆರಾಧನೆ ನಾವು ಮಾಡಲೇಬೇಕು. ಹಾಗಾಗಿ ಬಹಳ ವೈಭವ ಏನಂದರೆ ಈ ಗಣಪತಿ ಚತುರ್ಥಿ, ಈ ಒಂದು ಗಣಪತಿ ಹಬ್ಬ ಆ ಗಣಪತಿಯನ್ನು ಸಂತೋಷಪಡಿಸ್ತಕ್ಕಂಥದ್ದಕ್ಕೆ ಹಾಗೂ ನಮ್ಮ ನೂರಾರು ವಿಘ್ನಗಳನ್ನು ದೂರ ಮಾಡ್ಕೊಳ್ಳೋಕ್ಕೆ ಹಾಗೂ ನಮ್ಮೆಲ್ಲ ಕಾರ್ಯಗಳನ್ನು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ವಿಶೇಷವಾಗಿರ್ತಕ್ಕಂಥ ವ್ರತನೇ ಈ ಒಂದು ಗಣಪತಿ ಹಬ್ಬ. ಎಷ್ಟು ಪ್ರಾಮುಖ್ಯತೆ ಅಂದರೆ ಪ್ರಿಯ ವೀಕ್ಷಕರೇ, ಯಾವುದೇ ಕೆಲಸಕ್ಕೆ ಹೋಗ್ಬೋದು, ಮಕ್ಕಳು ಸ್ಕೂಲ್ಗೆ ಹೋಗ್ಬೋದು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಗಣಪತಿ. ಯಾಕಂದರೆ ಸಿದ್ಧಿ ಬುದ್ಧಿ ಕೊಡ್ತಕ್ಕಂಥವನು ಗಣಪತಿ, ಹಾಗೂ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥವನು ಗಣಪತಿ, ಹಾಗೂ ಎಲ್ಲ ಕಾರ್ಯಗಳನ್ನು ಅವನ ದರ್ಶನದ ಭಾಗ್ಯದಿಂದ ಕ್ಷಣ ಮಾತ್ರದಲ್ಲೇ ಸಿದ್ಧಿ ಮಾಡಿಕೊಡ್ತಕ್ಕಂಥವನು ಗಣಪತಿ. ಹಾಗಾಗಿ ಈ ಒಂದು ಗಣಪತಿ ಹಬ್ಬದ ದಿನ ನಾವೆಲ್ಲರೂ ಅದ್ಭುತವಾಗಿ ಗಣಪತಿಗೆ ಪೂಜೆ ಮಾಡಬೇಕು, ವಿಶೇಷವಾಗಿ ಅವರನ್ನು ಆರಾಧನೆ ಮಾಡಬೇಕು, ಹಾಗೂ ಶಾಸ್ತ್ರಬದ್ಧವಾಗಿ ನಾವು ಈ ಪೂಜೆಯನ್ನು ಮಾಡಬೇಕು. ಯಾಕೆಂದರೆ ಸ್ಕೂಲ್ ಹುಡುಗರಿಂದ ಹಿಡಿದು ಎಲ್ಲರಿಗೂ ಬೇಕು ಗಣಪತಿ. ಎಷ್ಟು ಸಂಭ್ರಮ, ಸಡಗರ, ಅದ್ಭುತವಾಗಿ ಗಣಪತಿ ಆರಾಧನೆ ಮಾಡ್ತಾರೆ. ಮನೆಗಳಲ್ಲಿ ಗಣಪತಿ ಪೂಜೆ ಹಾಗೂ ಎಲ್ಲ ಬೀದಿಗಳಲ್ಲೂ ಗಣಪತಿಯ ಪ್ರತಿಷ್ಠಾಪನೆ ಆಗಿರುತ್ತೆ. ಹಾಗಾಗಿ ಗಣಪತಿ ಹಬ್ಬ ಬಹಳ ವೈಭವ. ಪ್ರಿಯ ವೀಕ್ಷಕರೇ, ನೀವು ಯಾವ ರೀತಿ ಗಣಪತಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂದರೆ, ಕೆಲವರು ಏನು ಮಾಡ್ತಾರೆ ಅಂದರೆ, ಗಣಪತಿ ಹಬ್ಬದ ದಿನವೇ ಗೌರಿಯನ್ನು ತಂದು ಗೌರಿ ಗಣಪತಿ ಎರಡು ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾರೆ. ಇನ್ನು ಕೆಲವರು ಹಿಂದಿನ ದಿನ ತಾಯಿಯನ್ನು ಆರಾಧನೆ ಮಾಡಲೇಬೇಕು, ಮರುದಿನ ಗಣಪತಿನ ಆರಾಧನೆ ಮಾಡ್ತಾರೆ. ಯಾವತ್ತು ತಿಳ್ಕೊಳ್ಳಿ, ನೀವು ಗೌರಿಯನ್ನು ಚಿಕ್ಕದು ತಂದ್ಬಿಟ್ಟು ಗಣಪತಿನ ದೊಡ್ಡ ತರ್ತೀರ, ಅದು ನಾವು ತಾಯಿಗೆ ಬಹಳ ತೊಂದರೆ ಕೊಡ್ತಕ್ಕಂಥದ್ದು, ತಾಯಿಗೆ ನಾವು ಅವಮಾನ ಮಾಡ್ತಕ್ಕಂಥದ್ದು. ಯಾವತ್ತೂ ಗೌರಿ ಮೇಲೆ ಇರಬೇಕು, ಗೌರಿ ದೊಡ್ಡದಾಗೇ ಇರಬೇಕು, ತಾಯಿ ಮಗ ಕೆಳಗಡೆ. ಅವರು ಅದ್ಭುತವಾಗಿ ಗಣಪತಿ ಇರಬೇಕು, ಅವರು ಭಾಳ ಅಲಂಕಾರವಾಗಿ ಒಳ್ಳೆ ಕಳೆ ಇರ್ತಕ್ಕಂಥ ಗಣಪತಿಯನ್ನು ನಾವು ತೊಗೊಂಬರಬೇಕು. ಹಾಗಾಗಿ ನೀವು ಗಣಪತಿಯನ್ನು ಕೆಳಗಡೆ ಪ್ರತಿಷ್ಠಾಪನೆ ಮಾಡ್ಕೊಬೇಕು, ಗೌರಿಯನ್ನು ಮೇಲ್ಗಡೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು. ಯಾಕೆ? ತಾಯಿ ಯಾವತ್ತು ಮೇಲೆ ಇರಬೇಕು, ಮಗ ಕೆಳಗಡೆ ಇರಬೇಕು. ಅದು ನಮ್ಮ ಭಾರತೀಯ ಒಂದು ಸಂಪ್ರದಾಯ ಹಾಗೂ ಅನಾದಿ ಕಾಲದಿಂದ ಬಂದಿರತಕ್ಕಂಥ ದೈವ ನಿಯಮ. ಹಾಗಾಗಿ ಈ ಒಂದು ಗಣಪತಿ ಹಬ್ಬ ಬೆಳಗ್ಗೆಲ್ಲರೂ ಪುರುಷರು ಭಾಳ ಸಂತೋಷ, ಸಡಗರ, ಸಂಭ್ರಮದಿಂದ ಎಲ್ಲ ಚಿಕ್ಕ ಚಿಕ್ಕ ಹುಡುಗರು, ಸ್ಕೂಲ್ಗೆ ಹೋಗೋ ಹುಡುಗರು, ಕಾಲೇಜ್ಗೆ ಹೋಗೋ ಹುಡುಗರು, ಎಲ್ರಿಗೂ ಖುಷಿ ಗಣಪತಿ ಹಬ್ಬ ಅಂದರೆ. ಹಾಗಾಗಿ ನೀವೆಲ್ಲ ಗೌರಿ ಹಬ್ಬ ಹೆಣ್ಮಕ್ಳು ಮಾಡಿರ್ತಾರೆ, ಗಣಪತಿ ಹಬ್ಬನ ನೀವು ಬೆಳಗ್ಗೆಲ್ಲ ಸ್ನಾನಾದಿಗಳನ್ನು ಮಾಡಿಕೊಂಡು ಪೂರ್ವಾಭಿಮುಖಕ್ಕೆ ಮಂಟಪವನ್ನು ರಚನೆ ಮಾಡಿ, ಒಂದು ಬಾಳೆ ಎಲೆ ಇಲ್ಲ ಒಂದು ತಾಮ್ರದ ತಟ್ಟೆ ಇಲ್ಲ ಬೆಳ್ಳಿ ತಟ್ಟೆ ಮೇಲೆ ಒಂದು ಓಂಕಾರವನ್ನು ರಚನೆ ಮಾಡಿ, ಇಲ್ಲ ಒಂದು ಸ್ವಸ್ತಿಕನ್ನು ರಚನೆ ಮಾಡಿ, ಅದರ ಕೆಳಗಡೆ ಅರಿಶಿನ, ಕುಂಕುಮ ಹಾಗೂ ದುರ್ವಾಯುಗ್ಮ, ಮುಖ್ಯವಾಗಿ ಒಂದೆರಡು ಗರ್ಕೆಯನ್ನು ಗಣಪತಿಯ ಒಂದು ಅಕ್ಕಿಯ ಕೆಳಗಡೆ, ಗಣಪತಿ ಕೆಳಗಡೆ ಅದಿರಬೇಕು. ಅವೆಲ್ಲ ಒಂದು ಚಿಲ್ಲರೆ ನಾಣ್ಯವನ್ನು ಇಟ್ಟು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಬೇಕು. ನೋಡಿ, ಗಣಪತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಮುಖ್ಯವಾಗಿ ಅವರಿಗೆ ಗಂಧ ಹಾಗೂ ಕುಂಕುಮವನ್ನು ಲೇಪನವನ್ನು ಮಾಡಬೇಕು. ಯಾರೂ ಮರಿಬಾರ್ದು, ಗಣಪತಿ ಬ್ರಹ್ಮಚಾರಿ, ಅವನಿಗೆ ನಾವು 3 ಎಳೆಯ ಜನಿವಾರ ಯಜ್ಞೋಪವೀತವನ್ನು ಹಾಕಬೇಕು. ಯಾರಿಗೆ? ಗಣಪತಿಗೆ 3 ಎಳೆಯ ಯಜ್ಞೋಪವೀತವನ್ನು ಹಾಕಿ ಒಂದು ವಸ್ತ್ರವನ್ನು ಹಾಕಬೇಕು. ಒಂದು ಬಿಳಿ ವಸ್ತ್ರ, ಇಲ್ಲ ಒಂದು ದೊಡ್ಡದಾಗಿತ್ತ ಒಂದು ಪಂಚೆ ಶಲ್ಯವನ್ನು ಆ ಒಂದು ವಿಶೇಷವಾಗಿ ಗಣಪತಿಗೆ ಸಮರ್ಪಣೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರಗಳನ್ನು ಹಾಕಬೇಕು. ಗಣಪತಿ ಮುಂಭಾಗದಲ್ಲಿ ಒಂದು ಬೆನಕ ಸಗಣಿಯಿಂದ ಮಾಡಿರ್ತಕ್ಕಂಥ ಒಂದು ವೀಳ್ಯದೆಲೆ ಮೇಲೆ ಒಂದು ಬೆನಕವನ್ನು ಪ್ರತಿಷ್ಠಾಪನೆ ಮಾಡ್ಕೊಬೇಕು. ನೀವು ಮಣ್ಣಿನ ಗಣಪತಿ ಮಾಡಿರ್ಬೋದು, ಆದರೂ ಸಹ ಬೆನಕನ ಒಂದು ಅನುಗ್ರಹನೂ ನಮಗೆ ಬೇಕು. ಹಾಗಾಗಿ ಸಗಣಿಯಿಂದ ಮಾಡಿರ್ತಕ್ಕಂಥ ಆ ಗಣಪತಿಯನ್ನು ನಾವು ಒಂದು ಮಾಡಿಕೊಂಡು, ಇಲ್ಲ ಅರಿಶಿಣದಿಂದ ಮಾಡಿರ್ತಕ್ಕಂಥ ಗಣಪತಿಯನ್ನು ನಾವು ಮುಂಭಾಗದಲ್ಲಿ ಇಟ್ಕೊಳ್ತಕ್ಕಂಥದ್ದು ಒಂದು ಶಾಸ್ತ್ರ. ಹಾಗಾಗಿ ಈ ಎಲ್ಲವೂ ಸಿದ್ಧತೆ ಮಾಡಿಕೊಂಡು ಅರಿಶಿನ, ಕುಂಕುಮ ಇವೆಲ್ಲವನ್ನು, ಗಂಧದ ಕಡ್ಡಿ, ಕರ್ಪೂರ, ವೀಳ್ಯದೆಲೆ, ಅಡಿಕೆ, ಪಂಚಫಲವ, ಬಿಲ್ವ, ಅಡಿಕೆ, ನಾಣ್ಯ ಹಾಗೂ ಎಲ್ಲವನ್ನು ಸಿದ್ಧತೆ ಮಾಡಿಕೊಂಡು ತುಪ್ಪದ ದೀಪವನ್ನು ಹಚ್ತಕ್ಕಂಥದ್ದು, ಇಲ್ಲ ಎಣ್ಣೆಯ ದೀಪವನ್ನು ಹಚ್ತಕ್ಕಂತಹದ್ದು ಆ ಒಂದು ಗಣಪತಿಯ ಹಬ್ಬದ ದಿನ. ಹಾಗೂ ವಿಶೇಷವಾಗಿ ನೈವೇದ್ಯಗಳು ಏನು ಮಾಡ್ಬೋದು ಸ್ವಾಮಿ ಅಂತ ಕೇಳ್ಬೋದು. ಗಣಪತಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಮೋದಕ, ಕಜ್ಜಿಕಾಯಿ ಹಾಗೂ ಗಣಪತಿಗೆ ವಿಶೇಷವಾಗಿ ಲಡ್ಡು, ಲಡ್ಡು ಪ್ರಿಯ ಗಣಪತಿ. ಇವೆಲ್ಲವನ್ನು ನೈವೇದ್ಯ ಸಿದ್ಧತೆ ನೀವು ಮಾಡ್ಕೊಬೇಕು. ಹಾಗೂ ಹಣ್ಣುಗಳಲ್ಲಿ ಏನು ವಿಶೇಷ ಅಂದರೆ ಸೀತಾಫಲ ಇಷ್ಟ ಗಣಪತಿಗೆ, ಸೀತಾಫಲ ಇಷ್ಟ. ಹಾಗೂ ಮಾವಿನ ಹಣ್ಣಿರ್ತಕ್ಕಂತಹದ್ದು, ಇಲ್ಲ ಅಂದರೆ ಗಣಪತಿಗೆ ಅನ್ನದಿಂದ ಮಾಡಿರ್ತಕ್ಕಂತಹ ಹಾಲು, ಅನ್ನ ಹಾಲು ಇವೆಲ್ಲ ಡ್ರೈ ಫ್ರೂಟ್ಸ್ ಆಗಿ ಮಾಡಿರ್ತಕ್ಕಂಥ ಒಂದು ನೈವೇದ್ಯವನ್ನು ಮಾಡ್ತಕ್ಕಂಥದ್ದು, ಅವಲಕ್ಕಿ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಗಣಪತಿಗೆ. ಗಣಪತಿ ಹೆಂಗೆ ಅಂದರೆ ಯಾವ ನೈವೇದ್ಯ ಕೊಟ್ಟರೂ ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ಅವನಿಗೆ ಪ್ರಿಯವಾಗಿ ಬೇಕಾಗಿರ್ತಕ್ಕಂಥದ್ದು ಲಾಡು, ಕಡಬು, ಮೋದಕ, ಸೀತಾಫಲ ಇವೆಲ್ಲ ಗಣಪತಿಗೆ ಬೇಕು. ನೀವು ಯಾವ ಹಣ್ಣು ಬೇಕಾದರೂ ಇಡಿ, ಮೋಸಂಬಿ ಇಡಿ, ಆ್ಯಪಲ್ ಇಡಿ, ಗಣಪತಿ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಆದರೆ ಅವನಿಗೆ ಮೋದಕ, ಕಡುಬು ಇವೆಲ್ಲ ಇಟ್ಬಿಟ್ರೆ, ಲಾಡು ಇವೆಲ್ಲ ಇಟ್ಬಿಟ್ರೆ ಭಾಳ ಸಂತೋಷ ಆಗೋಗ್ತಾರೆ. ನೀವು ನಮಸ್ಕಾರ ಮಾಡಿ ಭಕ್ತಿನ ಕೇಳ್ಕೊಂಬಿಟ್ರೆ ಸಾಕು, ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು ಗಣಪತಿಗೆ. ಇವೆಲ್ಲ ಸಿದ್ಧತೆ ಮಾಡಿಕೊಂಡು ದೀಪ ಹಚ್ಕೊಂಡು ವ್ರತ ಮಾಡ್ತಕ್ಕಂಥವರು ಅಂಗಪೂಜೆ, ನಾಮಪೂಜೆ, ಪತ್ರಪೂಜೆ, ಷೋಡೋಪಚಾರ ಪೂಜೆ ಇವೆಲ್ಲವನ್ನು ಮಾಡಿ ಮುಖ್ಯವಾಗಿ ಎಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಗಣಪತಿ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಸ್ವಾಮಿ ವಿಗ್ರಹ ಇಲ್ಲ ಸ್ವಾಮಿ ಅನ್ನೋರು ತಲೆ ಕೆಡಿಸ್ಕೊಂಬೇಡಿ. ಎಲ್ಲವನ್ನು ಮಿಶ್ರಣ ಮಾಡಿಕೊಂಡು ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲ ಆ ಗಣಪತಿ ಮೂರ್ತಿಗೆ ಪ್ರೋಕ್ಷಣೆ ಮಾಡಿ. ಎಲ್ಲ ಪ್ರೋಕ್ಷಣೆ ಆದ ನಂತರ ಗಂಗೆ ಪೂಜೆನ ಮಾಡಿಕೊಂಡು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಗಂಗೆ ಚೇ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುವಂತ ವಿಶೇಷವಾಗಿ ಗಂಗೆಯನ್ನು ಪ್ರೋಕ್ಷಣೆಯನ್ನು ಮಾಡ್ಕೊಳ್ಳಿ. ಆ ನಂತರ ವ್ರತ ಮಾಡ್ತಕ್ಕಂಥವರು ಕ್ರಮಬದ್ಧವಾಗಿ ಪುರೋಹಿತರನ್ನು ಕರೆಸಿ ಮಾಡ್ತಕ್ಕಂಥದ್ದು. ಇಲ್ಲ ನೀವು CD ಹಾಕ್ಕೊಂಡು ಮಾಡ್ಕೊಳ್ಳೋರು ಮಾಡ್ಕೊತೀರಾ, ಬುಕ್ ನೋಡ್ಕೊಂಡು ವ್ರತರತ್ನ ನೋಡ್ಕೊಂಡು ಮಾಡ್ತಕ್ಕಂಥವ್ರು ಮಾಡ್ತೀರಾ. ನಿಮ್ಮ ನಿಮ್ಮ ಅನುಕೂಲ ಸಾರವಾಗಿ ವ್ರತವನ್ನು ಆಚರಣೆ ಮಾಡ್ಕೊಳ್ಳಿ. ಸ್ವಾಮಿ, ಗಣಪತಿ ಕೂರಿಸಿದ್ರೆ ನಾವು ವ್ರತ ಮಾಡಲೇಬೇಕಾ ಸ್ವಾಮಿ ಅಂತ ನೀವು ಕೇಳ್ಬೋದು. ಅದು ಹಿಂದಿನಿಂದ ಬಂದಿರತಕ್ಕಂಥ ಪದ್ಧತಿ ಪ್ರಕಾರ ವ್ರತ ಮಾಡ್ತಕ್ಕಂಥವ್ರು ಮಾಡ್ತಾರೆ. ಇಲ್ಲ ಸ್ವಾಮಿ, ನಾವು ಗಣಪತಿ ಪೂಜೆ ಮಾಡ್ತೀವಿ ಅಂದ್ರೆ ಸಂತೋಷವಾಗಿ ಮಾಡಿ. ಈ ಒಂದು ಗಣಪತಿಯ ಬಗ್ಗೆ ಯಾವುದೇ ರೀತಿ ನಿಮಗೆ ತೊಂದರೆನೇ ಇಲ್ಲ. ಗಣಪತಿ ಇಟ್ಟು ನಿಮಗೆ ಧೂಪ ದೀಪ ನೈವೇದ್ಯ ಕೊಟ್ಟು ಮಂಗಳಾರತಿ ಮಾಡಿದ್ರೆ ಗಣಪತಿ ಖುಷಿ ಆಗ್ತಾರೆ. ಇವೆಲ್ಲವನ್ನು ಆಚರಣೆ ಮಾಡಿಕೊಂಡು ಗಣಪತಿಗೆ ವಿಶೇಷ ನೈವೇದ್ಯಗಳನ್ನು ಕೊಟ್ಟು ಮಂಗಳಾರತಿಯನ್ನು ಮಾಡತಕ್ಕಂಥದ್ದು ಬಹಳ ವೈಭವ. ಇನ್ನೊಂದೇನೆಂದರೆ, ಎಲ್ಲೆಡೆ ಬೀದಿಗಳಲ್ಲೂ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ, ಮನೆಗಳಲ್ಲೂ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದು ನೋಡೋದೇ ಒಂದು ವೈಭವ. ಮುಖ್ಯವಾಗಿ ಗಣಪತಿಗೆ ನೀವು ಕೊಡಬೇಕಾಗಿರ್ತಕ್ಕಂತಹದ್ದೇನೋ ಗರಿಕೆ, ದೂರ್ವಾಯುಗ್ಮ ಅಂತ ಕರಿತೀವಿ. 21 ಗರಿಕೆ ಹಾಗೂ ಗಣಪತಿಗೆ 21 ಪತ್ರೆಗಳು, ಇವೆಲ್ಲವನ್ನು ಸಮರ್ಪಣೆ ಮಾಡೋದ್ರಿಂದ, ಎಕ್ಕದ ಹೂವು ಇವೆಲ್ಲ ಗಣಪತಿಗೆ ಸಮರ್ಪಣೆ ಮಾಡೋದ್ರಿಂದ ಯಾವ ವಿಘ್ನಗಳಿದು ದೂರ ಆಗತ್ತೆ. ಅವತ್ತು ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಗರಿಕೆಯಿಂದ ಅಷ್ಟೋತ್ತರವನ್ನು ಮಾಡಿ, ಎಕ್ಕದ ಹೂವಿಂದ ಅಷ್ಟೋತ್ತರವನ್ನು ಮಾಡಿ, ಪತ್ರೆಗಳಿಂದ ಅಷ್ಟೋತ್ತರವನ್ನು ಮಾಡಿ, ಅಲಂಕಾರ ಮಾಡಿಕೊಂಡು ಹೂವೆಲ್ಲ ಹಾಕಿರ್ತೀರ ಗಣಪತಿ ಮೂರ್ತಿಗೆ ಹಾಗೂ ಬೆನಕನಿಗೆ ಎಲ್ಲದಕ್ಕೂ ಹೂವು ಹಾಕಿ ಅಲಂಕಾರ ಮಾಡಿರ್ತೀರ. ಏನೇ ನೀವು ಮಲ್ಲಿಗೆ ಹೂವು, ಕನಕಾಂಬರ ಎಲ್ಲವೂ ಹಾಕಿ ಅಲಂಕಾರ ಮಾಡಿದ್ರು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಗರಿಕೆ. ಗರಿಕೆಯಿಂದ ಅರ್ಚನೆ, ಅಷ್ಟೋತ್ತರಗಳು, ಪತ್ರೆಗಳಿಂದ ಪ್ರಕೃತಿ ಮಧ್ಯೆ ಬಂದಿರತಕ್ಕಂತಹದನ್ನ ನಾವು ಕಿತ್ಕೊಂಡು ಗಣಪತಿಗೆ ಅರ್ಚನೆ ಮಾಡೋದ್ರಿಂದ ಅತಿ ಮುಖ್ಯವಾಗಿ ಗಣಪತಿ ಒಲಿತಾನೆ. ಹಾಗೂ ಕೆಲವರು ಸ್ವಾಮಿ ನಮಗೆ 500,000 ಕೊಟ್ಟು ಗಣಪತಿ ವಿಗ್ರಹ ತರಕ್ಕಾಗಲ್ಲ ಅನ್ನೋರು ಅರಿಶಿನ ನೀರು ಹಾಕ್ಬಿಟ್ಟು ಕಲಿಸ್ಬೇಡಿ. ಯಾವತ್ತೂ ಅರಿಶಿಣದ ಗಣಪತಿ ಮಾಡಬೇಕಾದ್ರೆ ಹಾಲಿನಿಂದ ನಾವು ಕಲಿಸ್ಕೊಬೇಕು. ಹಾಲಿನಿಂದ ಕಲಿಸ್ಕೊಂಡು ಗಣಪತಿನ ಪ್ರತಿಷ್ಠಾಪನೆ ಮಾಡ್ಕೊಬೇಕು. ನೀವು ಗಣಪತಿ ಹಬ್ಬದ ದಿನ ಹಾಲಿನಿಂದ ಮಾಡಿರ್ತಕ್ಕಂಥ ಅರಿಶಿಣದ ಗಣಪತಿನ ಮಾಡಿಕೊಂಡು ಪ್ರತಿಷ್ಠಾಪನೆ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡಿದ್ರು ಗಣಪತಿ ಒಲಿತಾರೆ. ಹಾಗಾಗಿ ವಿಶೇಷವಾಗಿ ಮಾಡ್ತಕ್ಕಂಥವರು ಭಾಳ ವೈಭವ ಪೂರ್ವಕವಾಗಿ ಈ ಗಣಪತಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಎಲ್ಲ ಗಂಡು ಮಕ್ಕಳು ಕೂತ್ಕೊಂಡು ಈ ಪೂಜೆ ಮಾಡ್ತಕ್ಕಂಥದ್ದು ಬಹಳ ವೈಭವ. ಎಷ್ಟು ವಿಶೇಷ ಅಂದರೆ ಬೀದಿ ಬೀದಿಗಳಲ್ಲೂ ಗಣಪತಿಯನ್ನು ಕೂರಿಸ್ತಕ್ಕಂಥದ್ದು, ಎಲ್ರಿಗೂ ಸಂಭ್ರಮನೇ ಈ ಒಂದು ಗಣಪತಿ ಹಬ್ಬ. ಸ್ವಾಮಿ, ಗಣಪತಿಯನ್ನು ಯಾವ ಸಂದರ್ಭದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡ್ಕೊಬೇಕು, ಎಷ್ಟು ಗಂಟೆಗೆ ನಾವು ಗಣಪತಿ ಕೂರಿಸ್ಬೇಕು ಅಂತ ನಿಮ್ಮೆಲ್ಲರಿಗೂ ಪ್ರಶ್ನೆ ಇರ್ತಕ್ಕಂಥದ್ದು. ನೋಡಿ, ಇದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೂ ಸೂಕ್ತ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥದ್ದು ಭಾಳ ವೈಭವವಾಗಿರುತ್ತೆ. ಬೆಳಗ್ಗೆ 4:30ರಿಂದ 6 ಗಂಟೆ ಒಳಗಡೆ ಗಣಪತಿ ಪೂಜೆ ಮಾಡ್ತಕ್ಕಂತಹದ್ದು ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗತ್ತೆ. ಇಲ್ಲ ಸ್ವಾಮಿ ಅಷ್ಟೊತ್ತಿಗೆ ಆಗಲ್ಲ ಅನ್ನೋರು ಬೆಳಗ್ಗೆ 9 ಗಂಟೆ ಒಳಗಡೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಯಾವುದೇ ರೀತಿ ತೊಂದರೆ ಇಲ್ಲ. ಬೆಳಗ್ಗೆ 9 ಗಂಟೆ ಒಳಗಡೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಆ ಒಂದು ಗಣಪತಿಗೆ ವಿಶೇಷ ಆರಾಧನೆಗಳನ್ನು ಮಾಡಿ, ನಾನು ಆಗಲೇ ಹೇಳಿದಾಗ ಎಲ್ಲ ಕ್ರಮಬದ್ಧವಾಗಿ ಪೂಜೆನ ಮಾಡಿ. 9 ಗಂಟೆ ಮೇಲೆ ಮಾಡಬೇಡಿ, ತುಂಬ 10 ಗಂಟೆ 11 ಗಂಟೆ ಮಾಡ್ಕೊಂಡು ಮಾಡಿದ್ರೆ ಯಾವ ಪೂಜೆಗೂ ಫಲ ಇರಲ್ಲ. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಸಂತೋಷ, ಆಗದೇ ಇರತಕ್ಕಂಥವರು ಬೆಳಗ್ಗೆ 9 ಗಂಟೆಗೆ ಮಾಡ್ತಕ್ಕಂಥದ್ದು ಬಹಳ ವೈಭವ. ಇನ್ನೊಂದೇನೆಂದರೆ, ಈಗ ನಾವೆಲ್ಲಡೆ ನೋಡ್ತಾ ಇದ್ದೀವಿ, ಬಹಳ ಅದ್ಭುತವಾಗಿರ್ತಕ್ಕಂಥ ಗಣಪತಿ ವಿಗ್ರಹಗಳಿದೆ, ಎಲ್ಲ POP ಬರ್ತಾ ಇದೆ. ನೀವು ಯಾವ ರೀತಿ ಆ POP ತಂದು ಪೂಜೆ ಮಾಡ್ತೀರಾ? ಯಾವತ್ತೂ ಗಣಪತಿಯನ್ನು ನಾವು ತಂದು ಪ್ರತಿಷ್ಠಾಪನೆ ಮಾಡಬೇಕಾಗಿರ್ತಕ್ಕಂಥದ್ದು ಮಣ್ಣಿನ ಗಣಪತಿ. ಗಣಪತಿ ಪೂಜೆ ಪುನಸ್ಕಾರ ಎಲ್ಲವೂ ಆಗಿ ಅದನ್ನು ನದಿಯಲ್ಲೋ ಕೆರೆಯಲ್ಲೋ ಅದನ್ನು ವಿಸರ್ಜನೆ ಮಾಡ್ತೀವಿ. ಆ ವಿಸರ್ಜನೆ ಮಾಡಿದಾಗ ಆ ಒಂದು ವಿಗ್ರಹ, ಆ ಮಣ್ಣಿನ ವಿಗ್ರಹ ಕರಗಿ ನೀರಿನಲ್ಲಿ ಮಿಶ್ರಣವಾಗಿ ಎಲ್ಲೆಡೆ ಹರಿಬೇಕು, ಎಲ್ಲರಿಗೂ ಒಂದು ಶಕ್ತಿ ಪ್ರಾಪ್ತಿಯಾಗಬೇಕು ಅಂತ ನಾವು ಮಾಡ್ತೀವಿ. ಈಗ ಎಲ್ಲೆಡೆ ನೋಡ್ತಾ ಇದ್ದೀವಿ, ಮನೆಗಳಲ್ಲೂ ಸಹ ತುಂಬ ಚೆನ್ನಾಗಿದೆ ಸ್ವಾಮಿ, POP ಹೆಂಗಿದೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ ಅಂತ ನೀವೆಲ್ಲರೂ ಅಂತೀರ. ಆದರೆ ಅದು ಮುಳುಗದೇ ಇಲ್ಲ, ಮೇಲೆ ಬರ್ತಾ ಇರತ್ತೆ, ಆ ವಿಗ್ರಹ ಕರಗದೇ ಇಲ್ಲ. ಎಷ್ಟು ಅನಾಚಾರ, ನಾವು ದೇವ್ರಿಗೆ ಎಷ್ಟು ತೊಂದರೆಗಳನ್ನು ಮಾಡಿದ್ವಿ, ಆ ಭಗವಂತನಿಗೆ ನಾವು ಎಷ್ಟು ಲೋಪ ಮಾಡಿದ್ವಿ, ಇದನ್ನು ನಮಗೆ ಫಲ ಬಂತ, ಆಶೀರ್ವಾದ ಸಿಗ್ತಾ? ಸಿಗಲಿಲ್ಲ. ಯಾವತ್ತು ತಿಳ್ಕೊಳ್ಳಿ, ಗಣಪತಿ ಹಬ್ಬವನ್ನು ನಾವು, ಗಣಪತಿಯನ್ನು ನಾವು ಮಣ್ಣಿನ ಗಣಪತಿನೇ ತರಬೇಕು. ಮಣ್ಣಿನ ಗಣಪತಿ ಬಿಟ್ಟು ಬೇರೆ ಯಾವುದು ತರಬಾರದು. ಆಡಂಬರ ಬೇಡ. ತುಂಬ ಚೆನ್ನಾಗಿದೆ, ಫೋಟೋ ಚೆನ್ನಾಗಿ ಬರುತ್ತೆ ಅಂತ ನೀವು POPಗಳ ಗಣಪತಿನ ತಂದು ಇಡಬೇಡಿ. ಮಣ್ಣಿನ ಗಣಪತಿಯನ್ನು ತನ್ನಿ. ಇನ್ನೂ ಬಣ್ಣ ಬಣ್ಣದ ಗಣಪತಿ ಬೇಡ, ಬಣ್ಣ ಬಣ್ಣದ ಗಣಪತಿಗಳು ತರಬೇಡಿ. ಮಣ್ಣಿನ ಒಂದು ಬಣ್ಣದಲ್ಲೇ ಇರತಕ್ಕಂಥ ಗಣಪತಿಯನ್ನು ತಗೊಂಬನ್ನಿ. ಗಣಪತಿನ ಪ್ರತಿಷ್ಠಾಪನೆ ಮಾಡಿ, ಪೂಜೆ ಪುನಸ್ಕಾರಗಳನ್ನು ಮಾಡಿ, ಬಹಳ ವೈಭವ. ಇನ್ನೊಂದು, ಗಣಪತಿ ಹಬ್ಬ ಬೆಳಗ್ಗೆ ಕೂರಿಸಿರ್ತೀರ, ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತೀರ, ಸಂಜೆನೂ ಸಹ ಗಣಪತಿಗೆ ಒಂದು ಕತೆ ಓದಿರ್ಬೋದು, ಇಲ್ಲ ಧೂಪ, ಒಂದು ನೈವೇದ್ಯ, ಒಂದು ಮಂಗಳಾರತಿ, ಒಂದು ಆರತಿಯನ್ನು ಮಾಡೋದಿರ್ಬೋದು. ಇವೆಲ್ಲ ಸಂಜೆನೂ ಮಾಡಬೇಕು. ಇನ್ನೊಂದೇನೆಂದರೆ, ಇವತ್ತು ಕೂರಿಸ್ಬಿಡ್ತೀರಾ, ಬೆಳಗ್ಗೆ ಗಣಪತಿ ಹಬ್ಬದ ದಿವಸ ಪೂಜೆ ಮಾಡಿಬಿಟ್ರಿ, 3 ದಿವಸಕ್ಕೋ 5 ದಿವಸಕ್ಕೋ 7 ದಿವಸಕ್ಕೋ ಗಣಪತಿನ ವಿಸರ್ಜನೆ ಮಾಡ್ತೀರಾ.
ಪೂಜೆನೇ ಆಗಲ್ಲ. ಎಲ್ಲ ಕಡೆ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲರೂ ಮಾಡ್ತಾರೆ. ಆದರೆ ಕೆಲವೊಂದು ಜನಗಳು ನನ್ನ ಹತ್ರನೇ ಹೇಳಿದ್ದಾರೆ, ಹಾಗಾಗಿ ಸ್ವಾಮಿ ಇವತ್ತು ಬೆಳಗ್ಗೆ ಪೂಜೆ ಮಾಡಿದೆ, ಇನ್ನು ವಿಸರ್ಜನೆ ಮಾಡ್ಬೇಕಾದ್ರೆ ಮಾಡ್ತೀವಿ ಅಂತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಗಣಪತಿನ ಪ್ರತಿಷ್ಠಾಪನೆ ಮಾಡಿರ್ತೀರ, ಬೆಳಗ್ಗೆ ಗಣಪತಿಗೆ ಧೂಪ ನೈವೇದ್ಯ ಮಂಗಳಾರತಿ ಆಗಬೇಕು, ಪುನಃ ಸಂಜೆ ಆಗಬೇಕು. ತಿರ್ಗಾ ನೀವು ಎಷ್ಟು ದಿನ ಮನೆಯಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪಿಸಿರ್ತೀರಾ, ಎಷ್ಟು ದಿನ ಮನೆಯಲ್ಲಿ ಗಣಪತಿ ಇಟ್ಕೊಂಡಿರ್ತೀರಾ, 3 ದಿನ ಇರ್ಬೋದು, ಯಾವತ್ತು 3 ದಿನಕ್ಕೆ ನಾವು ವಿಸರ್ಜನೆ ಮಾಡ್ಬೋದು, 5 ದಿನಕ್ಕೆ ವಿಸರ್ಜನೆ ಮಾಡ್ಬೋದು, 7 ದಿನಕ್ಕೆ ವಿಸರ್ಜನೆ ಮಾಡ್ಬೋದು, 11 ದಿನಕ್ಕೆ ವಿಸರ್ಜನೆ ಮಾಡ್ಬೋದು. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲದ ದಾಯಕವಾಗಿ ಎಷ್ಟು ದಿನ ಗಣಪತಿಯನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತೀರಾ ಅಷ್ಟು ದಿನ ಗಣಪತಿಗೆ ಪೂಜೆ ಆಗಲೇಬೇಕು. ಆಮೇಲೆ ಏನು ಮಾಡ್ತೀರಾ, ತೊಗೊಂಡೋಗಿ ಬಕೆಟಲ್ಲಿ ಹಾಕ್ಬಿಡ್ತೀರಾ. ದಯವಿಟ್ಟು ವಿಸರ್ಜನೆ ಬಕೆಟಲ್ಲಿ ಮಾಡಬೇಡಿ. ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಎಲ್ಲರೂ ಗಮನವಿಟ್ಟು ಕೇಳಿಸ್ಕೊಳ್ಳಿ ಪ್ರಿಯ ಭಕ್ತರೇ. ಯಾರೂ ಸಹ ಗಣಪತಿ, ಮಣ್ಣಿನ ಗಣಪತಿನ ಮನೇಲಿ ಪ್ರತಿಷ್ಠಾಪನೆ ಮಾಡಿರ್ತೀರ ಅಲ್ವಾ, ನೀವು ವಿಸರ್ಜನೆ ಯಾವಾಗ ಮಾಡ್ತಿರೋ, ಗಣಪತಿ ಹಬ್ಬದ ಸಂಜೆ ಮಾಡ್ತಿರೋ, ನಾನು ಹಾಗೆ ಹೇಳ್ದಂಗೆ 3 ದಿವಸಕ್ಕೆ ಮಾಡ್ತಿರೋ, 5 ದಿನಕ್ಕೆ ಮಾಡ್ತಿರೋ, ದಯವಿಟ್ಟು ಕೋರಿಕೆ ಅಂದ್ಕೊಳ್ಳಿ, ಬಕೆಟ್ ಒಳಗಡೆ ಮಾಡಿದ್ರೆ ಅದರಷ್ಟು ದೋಷ ಇನ್ಯಾವುದೂ ಇಲ್ಲ. ಯಾಕೆ ಆ ಬಕೆಟ್ ಒಳಗಡೆ ಹಾಕ್ಬಿಡ್ತೀರಾ, ಒಂದು ಕಡೆ ಅದೆಲ್ಲ ಕರಗದ ಮೇಲೆ ಒಂದು ಕಡೆ ಹಾಕ್ಬಿಡ್ತೀರಾ, ಅಲ್ಲಿ ಎಷ್ಟು ಜನ ಓಡಾಡ್ತಾರೆ, ಅದೆಷ್ಟು ನಾವು ತುಳಿತೀವಿ, ಅದೆಷ್ಟು ದೋಷ ನಮಗೆ ಬಂತು. ಹಾಗಾಗಿ ಯಾರೇ ಗಣಪತಿನ ಪ್ರತಿಷ್ಠಾಪನೆ ನೀವು ಮನೇಲಿ ಮಾಡಿದ್ರೋ ಅದನ್ನು ನದಿಲೋ ಕೆರೆಯಲ್ಲೋ ಸಮರ್ಪಣೆ ವಿಸರ್ಜನೆ ಮಾಡ್ತಕ್ಕಂಥದ್ದೇ ಅನಾದಿ ಕಾಲದಿಂದಲೂ ಬಂದಿರತಕ್ಕಂಥ ಪದ್ಧತಿ. ಇನ್ನು ಎಲ್ಲೆಡೆ ನೋಡ್ತೀವಿ, ಸಂತೋಷ, ತುಂಬ ಸಂತೋಷ ಆಗತ್ತೆ. ಯಾಕಂದರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಹಿಂದೂ ಧರ್ಮ, ನಮ್ಮ ಸನಾತನ ಧರ್ಮ ಎಷ್ಟು ನಮಗೆ ಖುಷಿ ಕೊಡುತ್ತೆ ಅಂದರೆ, ಚಿಕ್ಕ ಚಿಕ್ಕ ಸ್ಕೂಲ್ ಹುಡುಗರಿಂದ ಹಿಡಿದು ಕಾಲೇಜ್ ಹುಡುಗರವರೆಗೂ ಎಲ್ಲೆಡೆ ಬೀದಿಗಳಲ್ಲಿ ಗಣಪತಿನ ಕೂರಿಸ್ತೀರ, ಸಂತೋಷ. ಪ್ರತಿಯೊಬ್ಬರು ಕೂರಿಸಿ, ಅವೆಲ್ಲ ನಾವು ಕೂರಿಸ್ದಾಗಲೇ ನಮ್ಮ ಧರ್ಮ, ನಮ್ಮ ಸಂಸ್ಕಾರ, ನಮ್ಮ ಹಿಂದೂ ಧರ್ಮ ಬಹಳ ಬಲಿಷ್ಠವಾಗ್ತಕ್ಕಂಥದ್ದು. ಆದರೆ ನೀವೇನು ಮಾಡ್ತೀರಾ ಅಂದರೆ, ಕಲೆಕ್ಷನ್ ಮಾಡ್ತೀರಾ, ಎಲ್ಲರ ಹತ್ರ ಚಂದ ವಸೂಲಿ ಮಾಡ್ತೀರಾ, ಸಂತೋಷ, ಎಲ್ಲರ ಹತ್ರ ನಾವು ಭಿಕ್ಷೆ ಬೇಡ ದೇವ್ರನ್ನ ಕೂರಿಸ್ಬೇಕು, ಇವೆಲ್ಲವೂ ಸರಿ. ಆದರೆ ನೀವು ಕೂರಿಸ್ತೀರಲ್ವಾ, ನೀವು ರೋಡಿನಲ್ಲಿ ಗಣಪತಿ ಕೂರಿಸೋದ್ರಿಂದ ನಿಮ್ಮ ಖುಷಿ ಒಂದು ಭಾಗ ಆದರೆ ಆ ಒಂದು ಏರಿಯಾ, ಆ ಒಂದು ಜನಾಂಗವನ್ನು ಕಾಪಾಡ್ತಕ್ಕಂಥದ್ದು ಗಣಪತಿ. ನೀವು ಒಂದು ಏರಿಯಾದಲ್ಲಿ ಒಂದು ಗಣಪತಿ ಕೂತ್ಕೊಂತು ಅಂದರೆ ಯಾರ್ಯಾರ ಮನೇಲಿ ವ್ರತ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಅವರೆಲ್ರಿಗೂ ಆ ಒಂದು ಶಕ್ತಿ ಪ್ರಾಪ್ತಿಯಾಗತ್ತೆ. ಅವರೆಲ್ರಿಗೂ ಅಲ್ಲಿ ಕೂರಿಸಿರ್ತಾರಲ್ಲ ಗಣಪತಿ, ಅದರ ಒಂದು ದೈವಿಕವಾಗಿರ್ತಕ್ಕಂಥ ಶಕ್ತಿ ಎಲ್ಲರ ಮನೆಗಳಿಗೂ ಹೋಗುತ್ತೆ. ಹಾಗಾಗಿ ಯಾರು ಹುಡುಗರು ಗಣಪತಿನ ಕೂರಿಸ್ತೀರಾ, ಇದು ನಿಮ್ಮ ಏಳಿಗೆಗೂ ಒಂದು ಪ್ರಾಮುಖ್ಯತೆ. ನಿಮ್ಮ ಜೀವನ ಅತಿ ಸ್ಟಾರಾಗಿ ಹೋಗ್ತೀರಾ, ಬದಲಾವಣೆ ಆಗತ್ತೆ. ಭಗವಂತನ ಆರಾಧನೆ ನೀವು ಕ್ರಮಬದ್ಧವಾಗಿ ಮಾಡಿದ್ರೆ, ಕ್ಲೀನಾಗಿ ಆ ಒಂದು ಗಣಪತಿ ನೀವು ಬೀದಿಲಿ ಕೂರಿಸಿದಾಗ ಒಂದು ಪುರೋಹಿತರನ್ನ ಕರೆಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿಸಿ, ಅದಕ್ಕೆ ಪೂಜೆಯನ್ನು ಮಾಡಿಸಿ, ಹಾಗೂ ಅದಕ್ಕೆ ನೈವೇದ್ಯವನ್ನು ಕೊಟ್ಟು ಎಲ್ಲ ಕ್ರಮಬದ್ಧವಾಗಿ ಮಾಡಿ. ಆದಮೇಲೆ ವಿಸರ್ಜನೆ ಮಾಡಬೇಕಾದ್ರೂ ಅಷ್ಟೆ. ಏನು ಗಣಪತಿ DJ ಹಾಕ್ಕೊಂಡು ನನ್ನ ಬಿಡಬೇಕು ಅಂತ ಹೇಳಿದಾರ? ಏನು ಗಣಪತಿ ನನಗೆ ಸಿನಿಮಾ ಹಾಡುಗಳನ್ನು ಹಾಕ್ಕೊಂಡು ಬಿಡಬೇಕು ಅಂತ ಹೇಳಿದಾರ? ಸುಮ್ಮನೆ ನೀವು ನಿಮ್ಮ ಮನಸ್ಸಿಗೆ ನೀವು ಯೋಚನೆ ಮಾಡ್ಕೊಳ್ಳಿ. ದೇವ್ರಿಗೆ ಮಂತ್ರ ತಂತ್ರ ಪೂಜೆ, ಗಂಧದ ಕಡ್ಡಿ ಕರ್ಪೂರ ಹಚ್ಚಿ ಪೂಜೆ ಮಾಡ್ತೀರಾ ಗಣಪತಿಗೆ. ಬಿಡಬೇಕಾದ್ರೆ ಯಾವುದೋ ಸಿನಿಮಾ ಹಾಡು ಹಾಕೊಂಡು ನೀವು ಬಿಡ್ತೀರಾ, ಅಲ್ಲಿ ಮುಂದೆ ಕುಣಿತಾ ಇರ್ತೀರ, ಹಿಂದೆ ಗಣಪತಿ ಭಾಳ ಬೇಜಾರಿಂದ ಬರ್ತಾ ಇರ್ತಾರೆ. ಹಾಗಾಗಿ ದಯವಿಟ್ಟು DJ ನಿಲ್ಲಿಸಿ, DJ ಹಾಕಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ದೈವಿಕವಾಗಿರ್ತಕ್ಕಂಥ ಹಾಡುಗಳನ್ನು ಹಾಕಿ. ಹಾಗೂ ನಮ್ಮ ಸಂಪ್ರದಾಯ ಪ್ರಕಾರ ಡೊಳ್ಳು ಕುಣಿತ ಇದೆ, ಡೊಳ್ಳು ಕುಣಿತ ಕರೆಸಿ ಗಣಪತಿ ಮುಂದೆ. ಬಹಳ ನಮ್ಮ ಸಂಪ್ರದಾಯ ಕುಣಿತಗಳಿದೆ, ನಮ್ಮ ಸಂಪ್ರದಾಯ ಎಲ್ಲ ದೇವರುಗಳು ಎಲ್ಲ ದೇವತೆಗಳನ್ನು ಒಂದು ವಿಜೃಂಭಿಸ್ತಕ್ಕಂಥ ಒಂದು ಕುಣಿತಗಳಿದೆ, ಅವೆಲ್ಲವನ್ನ ಕರೆಸಿ ದೇವತಾ ನಾಮಗಳನ್ನು ಆಡಿಸಿ ಹಾಗೂ ಎಲ್ಲ ಸಂಭ್ರಮದಿಂದ ವಿಸರ್ಜನೆ ಮಾಡಿ. ಅದು ಬಿಟ್ಬಿಟ್ಟು ಯಾವುದೋ ದೇವ್ರದ್ದು ಆ ಫಿಲಮ್ ಹಾಡಾಕದಂತೆ ಕುಣಿಯದಂತೆ, ಅದರಿಂದ ನಾಲ್ಕಾರು ಜನ ಭಾವನೆಗಳಿಗೆ ಧಕ್ಕೆ ಮಾಡ್ತಕ್ಕಂಥದ್ದು. ಬೇರೆಯವ್ರಿಗೆ ಏನನ್ಸುತ್ತೆ, ಇದೇನಪ್ಪ ಇವರು ಇಷ್ಟೊಂದು ಕ್ರೂರವಾಗಿ ಇಷ್ಟೊಂದು ಅಸಂಸ್ಕಾರದಿಂದ ಗಣಪತಿನ ವಿಸರ್ಜನೆ ಮಾಡ್ತಾ ಇದ್ದಾರೆ ಅಂತ ಬೇರೆಯವ್ರಿಗನ್ಸುತ್ತೆ. ಇದು ಯಾವುದು ಸಂಪ್ರದಾಯ ಇಲ್ಲ, ನಮ್ಮ ಸಂತೋಷಕ್ಕೆ ಮಾಡೋದು ಮಾಡಿ. ಪ್ರತಿಯೊಬ್ಬರು ಕೂರಿಸಿ, ಅವಾಗಲೇ ನಮ್ಮ ಧರ್ಮ ಉದ್ಧಾರ ಆಗೋದು, ನಮ್ಮ ಹಿಂದೂ ಧರ್ಮ ಮತ್ತಷ್ಟು ಬಲಿಷ್ಠ ಆಗೋದು. ಆದರೆ ಕ್ರಮವಾಗಿ ಮಾಡಿ, ಪಂಚೆ ಶಲ್ಯ ಉಡ್ಕೊಂಡು ಬಿಡಿ, ಎಲ್ಲ ಬಣ್ಣ ಹಾಕೊಳ್ಳೋದಂತೆ, ಪಟಾಕಿಗಳು ಸಿಡಿಸದಂತೆ. ಹೆಂಗಾಯಿತು ಅಂದರೆ ಈ ಗಣಪತಿ ಹಬ್ಬ ತುಂಬ ದುಃಖ ಆಗತ್ತೆ, ತುಂಬ ದುಃಖ ಆಗತ್ತೆ. ಹಾಗಾಗಿ ಎಲ್ಲರೂ ಈ ಗಣಪತಿ ಹಬ್ಬವನ್ನು ಶಾಸ್ತ್ರಬದ್ಧವಾಗಿ ಎಲ್ಲ ಹುಡುಗರು ಶಾಸ್ತ್ರ ಕ್ರಮವಾಗಿ ಕೂರಿಸಿ ಸಂತೋಷವಾಗಿ ಬಿಡಿ. ಎಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನವನ್ನು ಮಾಡಿ ನಮ್ಮ ಗಣಪತಿ ಹಬ್ಬ ಆರಾಧನೆ ಮಾಡೋ ಮುಖೇನ ವಿಘ್ನಗಳನ್ನು ದೂರ ಮಾಡಿಕೊಳ್ಳಿ. ಇನ್ನೊಂದು ಪ್ರಿಯ Swarna TV ವೀಕ್ಷಕರೇ, ಗಣಪತಿ ಹಬ್ಬದ ದಿನ ಚಂದ್ರನ ದರ್ಶನ ಮಾಡಬಾರದು. ಯಾತಕ್ಕೆ?
ಪ್ರತಿ ತಿಂಗಳು ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆ ಒಂದು ಸಂಕಷ್ಟಹರ ಚತುರ್ಥಿ ದಿನ ಉಪವಾಸ ಇರ್ತೀವಿ. ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆಯವರೆಗೂ ನಿರಾಹಾರವಾಗಿದ್ದು ಸಂಜೆಯ ವೇಳೆ ಚಂದ್ರನ ದರ್ಶನ ಮಾಡಿ ಭೋಜನವನ್ನು ಮಾಡಬೇಕು, ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ನಮ್ಮ ಕತೆ ಹೇಳುತ್ತೆ. ಆದರೆ ಗಣಪತಿ ಚತುರ್ಥಿ, ಗಣಪತಿ ಹಬ್ಬದ ದಿನ ಚಂದ್ರನ ದರ್ಶನ ಮಾಡಲೇಬಾರ್ದು. ಚಂದ್ರನ ದರ್ಶನ ಮಾಡಿದ್ರೆ ಅಪವಾದ ಕೀಳಾಗ್ತೀರಾ, ಕಳ್ಳ ಕಾಕರಿ ಕಳ್ಳರೆಂದು ಅನಿಸ್ಕೊಂತೀರ. ಆ ಒಂದು ಶಾಪ ಗಣಪತಿ ಚಂದ್ರನಿಗೆ ಕೊಟ್ಟಿರ್ತಕ್ಕಂಥದ್ದು. ಅದು ಸೀಮಿತ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಗೆ ಮಾತ್ರ ಚಂದ್ರನ ದರ್ಶನ ಮಾಡಬಾರದು. ಯಾತಕ್ಕೆ ಸ್ವಾಮಿ ಈ ಥರ ಶಾಪ ಬಂತು ಅಂತ ನೀವು ಕೇಳ್ಬೋದು. ಒಮ್ಮೆ ಗಣಪತಿ ಅವನ ಗಜವಾಹನ ಆನೆಯ ಸಮ್ಮುಖದಲ್ಲಿ ಹೋಗುತ್ತಿರುವಾಗ ಒಂದು ಸರ್ಪ ಬಂತು. ಆ ಸರ್ಪ ಬಂದ ಸಂದರ್ಭದಲ್ಲಿ ಗಣಪತಿ ಅದರಿಂದ ಮುಕ್ಕರಿಸಿ ಬಿದ್ದಾಗ ಅವನು ಹೊಟ್ಟೆಯಲ್ಲಿ 21 ತತ್ವ ಇದೆ, ಆಯಿತಾ? ಅವನ ಹೊಟ್ಟೆಯಲ್ಲಿ ಏನಾಯಿತು, ಎಲ್ಲ ಕಡುಬು ಆಚೆ ಬಂದ್ಬಿಡ್ತು. ಎಲ್ಲ ಕಡುಬು ಗಣಪತಿ ಹೊಟ್ಟೆಯಿಂದ ಆಚೆಗಡೆ ಬಂದ್ಬಿಡ್ತು. ಆವಾಗ ಆ ಗಣಪತಿ ಎಲ್ಲವನ್ನ ತಗೊಂಡು ತಿರ್ಗಾ ಪುನಃ ಹೊಟ್ಟೆಗೆ ತುಂಬ್ಕೊತಾ ಇದ್ದ. ಹೊಟ್ಟೆಗೆ ತುಂಬಿಕೊಂಡು ಆ ಸರ್ಪವನ್ನು ಏನು ಮಾಡ್ದ, ಅವನ ಹೊಟ್ಟೆಗೆ ಸುತ್ಕೊಂಬಿಟ್ಟ. ಅಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂಥ ಗಣಪತಿ. ಅವಾಗ ಚಂದ್ರ ಅದಾಯ್ತಲ್ವ, ಆ ಸಂದರ್ಭದಲ್ಲಿ ನಕ್ಕುಬಿಟ್ಟ. ಓ ಗಣಪತಿ, ನಿನ್ನ ಅವನ ಒಂದು ಆ ರೀತಿ ಆಯ್ತಲ್ವ, ಅದನ್ನು ನೋಡಿ ಚಂದ್ರ ನಕ್ಬಿಟ್ಟ. ಅವಾಗ ಗಣಪತಿ ಶಾಪ ಇಟ್ಟ, ಏ ಚಂದ್ರ, ನಿನ್ನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಗಣಪತಿ ಹಬ್ಬವೊಂದು ನಿನ್ನ ದರ್ಶನ ಯಾರು ಮಾಡುತ್ತಾರೆಯೋ ಅವರಿಗೆ ನಾನು ಅಪವಾದಗಳನ್ನು ಕೊಡುತ್ತೇನೆ, ಕಳ್ಳ ಕಾಕರೆಂದು ಅವರನ್ನು ಬಿಂಬಿಸುತ್ತೇನೆ, ಇನ್ನು ನಾನಾ ರೀತಿ ತೊಂದರೆಗಳನ್ನು ಕೊಡ್ತೀನಿ ಅಂತ ಗಣಪತಿ ಹೇಳ್ಬಿಟ್ರು. ಹಾಗಾಗಿ ಯಾರೂ ಸಹ ಗಣಪತಿ ಹಬ್ಬದಂದು ಚಂದ್ರನ ದರ್ಶನ ಮಾಡಬೇಡಿ. ಇನ್ನೊಂದು ವೈಶಿಷ್ಟ್ಯ ಏನಂದರೆ, ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಗಣಪತಿ ಹಬ್ಬದ ದಿನ ಬೆಳಗ್ಗೆ ಪೂಜೆಲ್ಲ ಆದಮೇಲೆ, ಭಗವಂತ ಈ ವರ್ಷ ನನ್ನ ಮಗಳಿಗೆ ಮದುವೆ ಆಗಬೇಕು, ನನ್ನ ಮಗನಿಗೆ ಕೆಲಸ ಸಿಗಬೇಕು, ನಮ್ಮ ಮಕ್ಕಳಿಗೆ ಸಂತಾನ ಆಗಬೇಕು ಅಂತ ಸಂಕಲ್ಪ ಬೆಳಗ್ಗೆ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಅಂದು ನಿಮ್ಮ ಊರಿನಲ್ಲಿ 48 ಗಣಪತಿಯನ್ನು ದರ್ಶನ ಮಾಡಿ. ಬೀದಿ ಬೀದಿಲಿ ಕೂರಿಸಿರ್ತಾರಲ್ವಾ, 48 ಗಣಪತಿ ದರ್ಶನದ ಭಾಗ್ಯದಿಂದ ಒಂದು ಮಂಡಲ ಅಂತ ಕರಿತೀವಿ. ಒಂದು ಮಂಡಲ ಗಣಪತಿ ದರ್ಶನ ಮಾಡೋದ್ರಿಂದ ನಾವು ಏನು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀವಿ ಆ ಸಂಕಲ್ಪ ವಿಘ್ನೇಶ್ವರ ವಿಘ್ನ ನಿವಾರಣೆ ಮಾಡಿ ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ಗಣಪತಿ ಹಬ್ಬ ಎಲ್ಲರ ಮನೆಯಲ್ಲೂ ಆಚರಣೆ ಮಾಡಿ, ಸ್ವರ್ಣಗೌರಿ ಗಣಪತಿ ಹಬ್ಬ ಎಲ್ಲೆಡೆ ಆಚರಣೆ ಮಾಡಿಕೊಂಡು ಆ ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಿ ವಿಘ್ನೇಶ್ವರನ ನಾನಾ ರೀತಿ ಪೂಜೆಯನ್ನು ಮಾಡಿ ಸಂತೋಷವನ್ನು ಪಡಿಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಸ್ವರ್ಣ ಟಿವಿಯ ಎಲ್ಲ ವೀಕ್ಷಕರಿಗೂ ಗೌರಿ ಗಣಪತಿ ಹಬ್ಬದ ಶುಭಾಶಯ ತಿಳಿಸ್ತಾ, ಎಲ್ಲರಿಗೂ ಆರೋಗ್ಯ, ಆಯುಷ್ಯು, ಸುಖ, ಶಾಂತಿ, ನೆಮ್ಮದಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.